Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅತ್ಯದ್ಭುತವಾದ ವಾರ ಅಂದರೆ ಶುಕ್ರವಾರ. 7 ದಿನ ನಮಗೆ ವಾರದಲ್ಲಿ ಬರುತ್ತೆ. ಒಂದೊಂದು ದಿನಕ್ಕೆ ಒಂದೊಂದು ಅಧಿಪತಿ ಇರ್ತಾರೆ. ಅಷ್ಟೇ ಶಕ್ತಿದಾಯಕವಾದ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೂ ಕೂಡ ಆ ದಿನ ಅನ್ನೋದು ನಮಗೆ ನಿರ್ಧಾರ ಮಾಡುತ್ತೆ, ಸಹಾಯಕ್ಕೆ ಬರುತ್ತೆ. ಶುಕ್ರವಾರ ಅಂದರೆ ನಾವು ಲಕ್ಷ್ಮಿಯ ವಾರ ಅಂತ ಪರಿಗಣನೆ ಮಾಡ್ತೀವಿ. ಈ ದಿನ ಸಾಕಷ್ಟು ಜನಕ್ಕೆ ಮನೆಯಲ್ಲಿ ಪೂಜೆ ಮಾಡಬೇಕು, ತುಪ್ಪದ ದೀಪ ಹಚ್ಚಬೇಕು, ಹಾಗೆ ದೀಪಾರಾಧನೆ ಮಾಡಬೇಕು. ಬೆಳಗ್ಗೆನೇ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದಕ್ಕೆ ನಮಗೆ ತುಂಬ ಇಷ್ಟ. ಮಾಡಿದರೆ ನಮ್ಮ ಮನೆಯಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಕೂಡ ಎಷ್ಟೋ ಜನ ಬೆಳಗ್ಗೆನೇ ಪೂಜೆ ಮಾಡ್ತಾರೆ. ಕೆಲವೊಬ್ಬರಿಗೆ ಬೆಳಗ್ಗೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಸಂಧ್ಯಾಕಾಲದಲ್ಲಿ ಮಾಡ್ತಾರೆ. ತಪ್ಪದೆ ಮಾಡಿಕೊಂಡು ನೋಡಿ. ಆದರೆ ಹೆಣ್ಣು ಮಕ್ಕಳಿಗೆ ಕೆಲವೊಂದು ಈ ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿರುವಂಥದ್ದು, ಶುಕ್ರವಾರದ ದಿನ ತಲೆಗೆ ಸ್ನಾನ ಮಾಡಬಾರ್ದು ಪೂರ್ತಿಯಾಗಿ ಅಂತ ಹೇಳ್ತಾರೆ. ಆದರೆ ಮೈಗೆ ಸ್ನಾನ ಮಾಡಿ ಕೂಡ ಹೆಣ್ಮಕ್ಳು ಪೂಜೆಯನ್ನು ಮಾಡುವಂಥದ್ದು ಇದೆ ಅನ್ನೋದು ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿರುವಂಥದ್ದು. ಕೆಲವೊಬ್ಬರಿಗೆ ಗೊತ್ತೋ ಗೊತ್ತಿಲ್ಲದೋ ಆ ದಿನವೇ ಕೂದಲನ್ನು ಕಟ್ ಮಾಡ್ತಾರೆ. ಅಂದರೆ ಹೇರ್ಸ್ ಕಟ್ ಮಾಡಿಸ್ಕೊಳ್ಳೋದು ಗಂಡು ಮಕ್ಕಳಾಗಿರಬಹುದು, ಹೆಣ್ಮಕ್ಳಾಗಿರಬಹುದು. ಮನೆಯಲ್ಲಿ ಉಗುರನ್ನು ಕಟ್ ಮಾಡೋದು ಗೊತ್ತಿರೋದಿಲ್ಲ ಅವ್ರಿಗೆ. ಆದರೆ ಇದನ್ನೆಲ್ಲವೂ ಕೂಡ ಶುಕ್ರವಾರದ ದಿನ ಮಾಡ್ಕೊಳ್ಬಾರ್ದು. ಆದರೆ ನಮಗೆ ಶುಕ್ರನ ಅನುಗ್ರಹ ಸಿಗಬೇಕು ಅಂದರೆ ಈ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಹೂವು ತಗೊಂಡು ಬರೋದು ಮನೆಗೆ, ಅರಿಶಿಣ ಕುಂಕುಮ ತಗೊಂಡು ಬರಬೇಕು, ಸುಗಂಧಭರಿತವಾದ ವಸ್ತುಗಳನ್ನು ತಗೊಂಡು ಬರುವಂಥದ್ದು. ಹೆಣ್ಮಕ್ಳಿಗಾದರೆ ಯಾವಾಗಲೂ ಅಷ್ಟೇ ಬಿಂದಿ, ಲಿಪ್ಸ್ಟಿಕ್ಕು, ನೇಲ್ ಪಾಲಿಶು ಏನೆಲ್ಲ ಇರುತ್ತೆ ಆ ಒಂದು ಮೇಕಪ್ ಐಟಮ್ಸ್ ಅನ್ನೋದಿರುತ್ತೆ ನೋಡಿ, ಅವುಗಳನ್ನು ನೀವು ತಗೊಂಡು ಬರೋದಕ್ಕೆ ಶುಕ್ರವಾರ ಅನ್ನೋದು ಬಹಳನೇ ಸೂಕ್ತವಾಗಿರುತ್ತೆ. ಶುಕ್ರಕಾರಕ ಇದೆಲ್ಲವೂ ಕೂಡ. ಅದಕ್ಕೆ ಶುಕ್ರವಾರ ಆಯ್ಕೆ ಮಾಡ್ಕೊಳ್ಳಿ. ಎಷ್ಟೋ ಜನಕ್ಕೆ ಹೆಂಡತಿಗೆ ಗಂಡು ಮಕ್ಕಳು ಅಂದರೆ ಅವರು ಹೂವು ತಂದು ಕೊಡುವಂಥದ್ದು, ಬಳೆ ತಂದು ಕೊಡುವಂಥದ್ದು, ಹಾಗೆ ಹೊರಗಡೆ ನಾವು ಹೋಗಿರ್ತೀವಿ ಅಂತಂದ್ಬಿಟ್ಟು ಅವ್ರಿಗೆ ಈ ದಿನಗಳಲ್ಲಿ ಏನಾದರೂ ಅವರ ಇಷ್ಟದ ಪದಾರ್ಥಗಳನ್ನು ತಂದು ಕೊಡುವಂಥದ್ದು ಅಭ್ಯಾಸ ಇರುತ್ತೆ. ಅಂಥದ್ದು ಕೂಡ ಒಳ್ಳೆಯದು ತುಂಬಾ. ಆ ಮನೆಯಲ್ಲಿ ಯಜಮಾನನಿಗೆ ತುಂಬ ಆದಾಯ ಹೆಚ್ಚಾಗುತ್ತೆ. ಇದೆಲ್ಲವೂ ಯಾವ ಥರ ಲಿಂಕ್ ಇರುತ್ತೆ ಅಂತಂದ್ಬಿಟ್ಟು ಕೂಡ ಸುಮಾರು ಜನ ಕೇಳ್ಕೊಳ್ಬಹುದು. ಒಂಥರ ಅವ್ರಿಗೆ ಈ ರೀತಿ ಮಾಡೋದ್ರಿಂದ ನಮ್ಮ ಮನೆ ಅಭಿವೃದ್ಧಿ ಆಗುತ್ತಾ ಅನ್ನೋದು ಕೂಡ ಒಂದು ಸಂಶಯ ಅನ್ನೋದು ಇರುತ್ತೆ. ತಪ್ಪದೇ ಇದೆ ಸ್ನೇಹಿತರೆ. ಹೇಗೆಂದರೆ ಆ ಹೆಣ್ಣು ಮಗಳು, ಆ ಮನೆಯ ಗೃಹಿಣಿ ಎಷ್ಟು ನಗ್ನಗ್ತಾ ಖುಷಿಯಿಂದ ಇರ್ತಾಳೋ ಮಹಾಲಕ್ಷ್ಮಿ ಆ ಮನೆಗೆ, ಆಗ ನಮ್ಮ ಮನೆ ಯಾವಾಗಲೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಎಲ್ಲಿ ಪದೇ ಪದೇ ಜಗಳ ಆಡ್ತಾ ಇರ್ತಾರೆ, ಹೆಣ್ಣು ಮಕ್ಕಳನ್ನ ಸುಖ ಸುಮ್ಮನೆ ಅಳಿಸ್ತಾ ಇರ್ತಾರೆ, ಕಾರಣನೇ ಇಲ್ಲದೆ ತುಂಬ ನೋವನ್ನು ಕೊಡ್ತಾ ಇರ್ತಾರೆ ನೋಡಿ, ಅಲ್ಲಿ ಚೆನ್ನಾಗಿರೋದು ನಮಗೆ ಎಲ್ಲೂ ಇತಿಹಾಸದಲ್ಲೇ ಇರೋದಿಲ್ಲ. ಇದನ್ನು ಅದಕ್ಕೆ ಹೆಣ್ಮಕ್ಳಾಗಿರಬಹುದು, ಗಂಡ್ಮಕ್ಳಾಗಿರಬಹುದು, ಆ ಕಾರಣ ಬರೋದಕ್ಕೆ, ಆ ಸಂದರ್ಭ ಬರೋದಕ್ಕೆ ಯಾರು ಬಿಡೋದು ಬೇಡ. ಏಕೆಂದರೆ ಗಂಡು ಮಕ್ಳಿಗೆ ಅನ್ನಿಸ್ಬಹುದು. ಕೆಲವೊಬ್ಬರು ಹೆಣ್ಮಕ್ಳು ನಮ್ಮ ಮನೆಯಲ್ಲಿ ಸರಿಯಾಗಿ ನಡ್ಕೊಳ್ಳೋದಿಲ್ಲ, ಹಾಗೆ ಕೋಪ ಬಂದು ನಾವು ಮಾತಾಡ್ತೀವಿ ಅಂತಂದ್ಬಿಟ್ಟು. ಅದಕ್ಕೋಸ್ಕರ ಹೆಣ್ಮಕ್ಳು ಕೂಡ ಅರ್ಥ ಮಾಡ್ಕೊಳ್ಬೇಕು ಯಾವ ಥರ ನಾವು ನಡ್ಕೊಳ್ಬೇಕು ಅನ್ನೋದು. ಮನೆಯ ಗೃಹಿಣಿ ಈ ದಿನ ಮಾಡಿಕೊಳ್ಳುವ ಅತ್ಯದ್ಭುತವಾದ ಒಂದು ಪರಿಹಾರ ಅನ್ನೋದು ತುಂಬಾ ಚೆನ್ನಾಗಿದೆ, ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು. ಮನೆಯ ಯಜಮಾನನಿಗೆ ತುಂಬ ಆದಾಯ ಹೆಚ್ಚಾಗೋದಕ್ಕೆ ಯಜಮಾನ ಯಾವಾಗಲೂ ಅಷ್ಟೇ ನಿಮ್ಮ ಮೇಲೆ ಪ್ರೀತಿಯಿಂದ, ಗೌರವದಿಂದ, ನಂಬಿಕೆಯಿಂದ ನಡ್ಕೊಳ್ಳೋದಕ್ಕೆ ಈ ರೀತಿಯ ಪರಿಹಾರಗಳು ಒಳ್ಳೆ ಬದಲಾವಣೆಯನ್ನು ತಂದುಕೊಡುತ್ತೆ. ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಇಷ್ಟು ಚೆನ್ನಾಗಿರುತ್ತೆ ಅಂದರೆ ದುಡ್ಡು ಅನ್ನೋದು ನಮ್ಮನ್ನು ಹುಡುಕಿ ಬರುತ್ತೆ, ನಾಲ್ಕು ಕಡೆಯಿಂದ ದುಡ್ಡಿನ ಆಕರ್ಷಣೆ ಆಗುತ್ತೆ. ಕಲ್ಲುಪ್ಪಿಗೆ ಅಷ್ಟು ಪರಿಹಾರ ಶಕ್ತಿ ಇರುವಂಥದ್ದು. ಅದಕ್ಕೆ ಯಾವಾಗಲೂ ಅಷ್ಟೇ ಪರಿಹಾರವನ್ನು ಕಲ್ಲುಪ್ಪಿನಲ್ಲೇ ತುಂಬ ಪ್ರಾಧಾನ್ಯವಾಗಿ ಮಾಡಿಕೊಳ್ಳುವಂಥದ್ದಿದೆ. ಈ ಕಲ್ಲುಪ್ಪನ್ನು ನೀವು ಯಾವಾಗಲೂ ಅಷ್ಟೇ ಸಂಬಳ ಬರುತ್ತಲ್ವ ನಿಮಗೆ, ಸ್ಯಾಲ್ರಿ ಫಸ್ಟು ಸ್ಯಾಲ್ರಿ ತಿಂಗಳು ತಿಂಗಳು ಬಂದಾಗ ಮೊದಲು ಕಲ್ಲುಪ್ಪನ್ನು ತಗೊಂಡು ಬನ್ನಿ. ಅಥವಾ ನಿಮ್ಮ ಮನೆಯಲ್ಲಿ ಕಲ್ಲುಪ್ಪಿದೆ ಅನ್ನೋದಾದರೆ ಅದ್ರ ಮೇಲೆ ನೀವು ಆ ದಿನವೇ ದುಡ್ಡನ್ನು ತಗೊಂಡು ಬಂದು ಸ್ವಲ್ಪ ಹಿಡಿ. ಯಾಕಂದರೆ ತುಂಬ ಜನಕ್ಕೆ ಈಗ ಟ್ರಾನ್ಸಾಕ್ಷನ್ನು ನಮಗೆ ಈ ಥರ ಇರೋದ್ರಿಂದ ಎಲ್ಲ ಅವರ ಅಕೌಂಟ್ಗಳಲ್ಲೇ ಇಟ್ಕೊಳ್ತಾರೆ, ಅದರಿಂದನೇ ನಾವು ಎಲ್ಲನೂ ಟ್ರಾನ್ಸಾಕ್ಷನ್ ಮಾಡ್ಕೊಳ್ತೀವಿ ಅಂತ ಹೇಳ್ತಾರೆ. ಅದು ನಿಮ್ಮ ಇಷ್ಟ. ಆದರೆ ಯಾವಾಗಲೂ ಸಂಬಳ ಬಂದಾಗ ನಾವು ಏನು ಮಾಡಬೇಕು ಅಂದರೆ ಮೊದಲು ತಗೊಂಡು ಬಂದು ಮನೆಯಲ್ಲಿ ಅದನ್ನು ಕಲ್ಲುಪ್ಪಿನ ಮೇಲೆ ಇಟ್ಟಾಗ ಖರ್ಚುಗಳು ಅನ್ನೋದು ಕಡಿಮೆ ಆಗುತ್ತೆ, ಆದಾಯ ಜಾಸ್ತಿ ಆಗುತ್ತೆ. ನಮಗೆ ಸುಖವಾಗಿ ಇರೋದಕ್ಕೆ, ನೆಮ್ಮದಿಯಾಗಿ ಇರೋದಕ್ಕೆ ಇದು ನಿಜವಾಗ್ಲೂ ತುಂಬ ಹೆಲ್ಪ್ ಮಾಡುತ್ತೆ. ದುಡಿಮೆ ಅನ್ನೋದು ಜಾಸ್ತಿ ಆಗುತ್ತೆ. ಮನುಷ್ಯನಿಗೆ ದುಡ್ಡು ಅನ್ನೋದು ಬಹಳ ಮುಖ್ಯವಾಗಿರೋದ್ರಿಂದ ಆ ದುಡ್ಡನ್ನು ನಾವು ಯಾವ ರೀತಿ ಖರ್ಚು ಮಾಡ್ತಾಯಿದ್ದೀವಿ ಅನ್ನೋದೇ ಗೊತ್ತಾಗೋದಿಲ್ಲ, ನೀರು ಥರ ಹರ್ಕೊಂಡು ಹೋಗುತ್ತೆ ಅಂತ ಹೇಳ್ತಾರೆ. ಅಂತಹವರು ಮನೆಯಲ್ಲಿ ಜಾಸ್ತಿ ಅಭಿವೃದ್ಧಿ ಆಗೋದಕ್ಕೆ ಕಲ್ಲುಪ್ಪನ್ನು ಸ್ವಲ್ಪ ತಗೊಳ್ಳಿ. ಮಣ್ಣಿನ ಪ್ಲೇಟು ಅಥವಾ ಮಣ್ಣಿನ ದೀಪದಲ್ಲಿ ಇದೆಲ್ಲವೂ ಹಾಕ್ಕೊಂಡ್ರೆ ಬೆಸ್ಟು. ಯಾಕಂದರೆ ಇದನ್ನು ನಾವು ಅದರ ಸಮೇತನೇ ತಗೊಂಡೋಗಿ ಮಣ್ಣಲ್ಲಿ ಇಡಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳಿ, 11 ರೂಪಾಯಿ ಅದರ ಜೊತೆ ಹಾಕ್ಕೊಂಡಿದ್ದೆ. ಅರಿಶಿಣ ಕುಂಕುಮ ಹಾಕಬೇಕು. ಇದರಲ್ಲಿ ಹಾಕುವಂಥ ವಸ್ತುಗಳು ಹಾಗೂ 11 ರೂಪಾಯಿ ಅನ್ನೋದು ನಮ್ಮ ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳಿಗೆ ಸಾಕ್ಷಿಯಾಗುತ್ತೆ, ಶಕ್ತಿದಾಯಕವಾಗಿರುತ್ತೆ. ಇದನ್ನು ಇಡಬೇಕು ನೀವು ಪೂರ್ತಿಯಾಗಿ. ಲಕ್ಷ್ಮೀ ದೇವಿಯ ಫೋಟೋ ಏನಾದರೂ ನಿಮ್ಮ ಮನೆಯಲ್ಲಿದ್ದರೆ ಇಡಿ, ಫೋಟೋ ಮುಂದೆ ಇಡಿ, ಇಲ್ಲ ಅಂದರೆ ದೇವ್ರ ಮನೆಯಲ್ಲಿ ನೀವು ಇಡಬಹುದು. ಈ ಥರ ಇಟ್ಟಾಗ ಕೇಳ್ಕೊಳ್ಬೇಕು, ನಮಗೆ ಈ ಥರ ಕಷ್ಟಗಳು ಸಮಸ್ಯೆಗಳಿದೆ, ಅದನ್ನು ಬಗೆಹರಿಸು ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡು ಅದನ್ನು ಮಾರನೇ ದಿನ ತಗೊಂಡೋಗಿ ಯಾವುದೇ ಆದರೂ ಪರವಾಗಿಲ್ಲ, ದೇವತಾ ವೃಕ್ಷಗಳ ಹತ್ತಿರ ಸ್ವಲ್ಪ ಮಣ್ಣನ್ನು ತೆಗೆದು ಬಿಟ್ಟಿದ್ದೆ, ಅದರೊಳಗಡೆ ಹಾಕಿಬಿಟ್ಟು ಮಣ್ಣು ಮುಚ್ಚಿಬಿಟ್ಟು ಬರಬೇಕು. ಇನ್ನು ಲಕ್ಷ್ಮೀದೇವಿ ಸ್ಥಿರವಾಗಿ ನೆಲೆಸಬೇಕು ಅಂದರೆ ಎಷ್ಟೋ ಜನಕ್ಕೆ ತುಂಬ ಈಸಿ ಮೆಥಡಲ್ಲೇ ತಿಳಿಸ್ತೀನಿ ನೋಡಿ. ದುಡ್ಡು ಅನ್ನೋದು ನಿಮಗೆ ಇರಬೇಕು, ಮನೆಯಲ್ಲಿ ಆರೋಗ್ಯವಾಗಿರಬೇಕು, ಖುಷಿಯಿಂದ ಇರಬೇಕು ಅಂತ ಹೇಳುವಂಥವರು ನಾವು ಈಗ ಎಲ್ಲವೂ ಅಂಗಡಿನಲ್ಲೇ ನಮಗೆ ಸಿಗೋದ್ರಿಂದ ನಾವು ಕರ್ಡ್ ಮೊಸರನ್ನು ಕೂಡ ಅಂಗಡಿಯಿಂದನೇ ತಗೊಂಡು ಬರ್ತೀವಿ. ತುಂಬ ಜನ ಮೊದಲು ಕಾಲದಲ್ಲೆಲ್ಲ ನೀವು ನೋಡ್ತಾ ಇರಬಹುದು, ಮೊಸರನ್ನ ಮನೆಯಲ್ಲೇ ಮಾಡ್ತಾಯಿದ್ರು. ಹಾಲು ಕಾಯಿಸ್ಬಿಟ್ಟು ಅದು ಯಾವ ರೀತಿ ತುಂಬ ಹೆಪ್ಪುಗಟ್ಟುತ್ತೆ, ಹೆಪ್ಪಾಕಿದಾಗ ಎಷ್ಟು ಗಟ್ಟಿಯಾಗಿರುತ್ತೆ, ಅದು ಅಭಿವೃದ್ಧಿಯ ಸಂಕೇತ, ಲಕ್ಷ್ಮೀದೇವಿ ಮನೆಯಲ್ಲಿ ನೆಲೆಸಿದಾಳೆ ಅನ್ನೋದಕ್ಕೆ. ಅದಕ್ಕೆ ನೀವು ಮನೆಯಲ್ಲಿ ಮಾಡ್ತೀರೋ ಅಥವಾ ತಗೊಂಡು ಬರ್ತೀರೋ, ತಗೊಂಡು ಬಂದಾಗ ಶುಕ್ರವಾರದ ದಿನ ಇದನ್ನು ಬೆಳಗ್ಗೆಯಿಂದ ಸಂಜೆಯ ಒಳಗಡೆ ನೀವು ಒಂದಷ್ಟು ಜೀರಿಗೆ ಪುಡಿ ಹಾಗೂ ಬ್ಲ್ಯಾಕ್ ನಿಮಗೆ ಸಾಲ್ಟ್ ಏನಾದರೂ ಇದ್ದರೆ ಅದನ್ನು ಹಾಕ್ಕೊಳ್ಳಿ. ಬ್ಲ್ಯಾಕ್ದು ಸಾಲ್ಟ್ ಹಾಕ್ಕೊಳ್ಳೋದ್ರಿಂದ ಬಹಳ ಚೆನ್ನಾಗಿರುತ್ತೆ. ಅದಿಲ್ಲ ಅಂದರೆ ಪರವಾಗಿಲ್ಲ, ನೀವು ಯಾವುದು ಬಳಸ್ತೀರೋ ಅದನ್ನೇ ಯೂಸ್ ಮಾಡ್ಕೊಳ್ಬಹುದು. ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಅದನ್ನು ತಿನ್ನೋದ್ರಿಂದ ನಿಮಗೆ ನಿಂತಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಮನೆಯಲ್ಲಿ ಯಾವಾಗಲೂ ಸುಭಿಕ್ಷೆಯಿಂದ ಇರ್ತೀರ. ಏಕೆಂದರೆ ಮೊಸರು ಅನ್ನೋದು ಲಕ್ಷ್ಮೀದೇವಿಯ ಸಂಕೇತ, ಅಭಿವೃದ್ಧಿಯ ಸಂಕೇತ. ತುಂಬ ಜನಕ್ಕೆ ಇದು ಗೊತ್ತಿರುತ್ತೆ. ಎಲ್ಲಾದರೂ ನಾವು ಕೆಲಸಗಳಿಗೆ ಹೋಗಬೇಕು ಅಂದರೆ, ಎಕ್ಸಾಮ್ಗೆ ಹೋಗಬೇಕು ಅಂದರೆ, ಮನೆಯಲ್ಲಿ ಶುಭ ಕಾರ್ಯಗಳು ನಡಿಬೇಕು ಅಂದರೆ, ಮಕ್ಕಳು ಎಲ್ಲಾದರೂ ಆಚೆ ಶುಭ ಕಾರ್ಯಕ್ಕಾಗಿ ಹೋಗ್ತಾ ಇದ್ದಾರೆ, ಒಂದು ಒಳ್ಳೆ ಕಾರ್ಯಕ್ಕಾಗಿ ಹೋಗ್ತಾ ಇದ್ದಾರೆ, ಅವ್ರಿಗೆ ಎಲ್ಲ ರೀತಿಯಲ್ಲೂ ಅನುಕೂಲ ಆಗಬೇಕು ಅನ್ನೋದಕ್ಕೆ ನಾವು ಮೊಸರನ್ನು ಸಕ್ಕರೆ ಬೆರೆಸಿ ತಿನ್ನಿಸಿ ಕಳಿಸ್ತೀವಿ, ಗೊತ್ತಿರುತ್ತೆ ಎಲ್ರಿಗೂ. ಆ ಥರ ನಮಗೆ ನಿಂತಿರುವ ಕೆಲಸಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ಶುಕ್ರವಾರದ ದಿನಗಳಲ್ಲಿ ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ಸಾಲ್ಟನ್ನು ನೀವು ಮಿಕ್ಸ್ ಮಾಡಿದ್ದೆ ತಿನ್ನಿ, ಎಷ್ಟು ಆರೋಗ್ಯಕ್ಕೂ ಒಳ್ಳೆಯದು, ಅಭಿವೃದ್ಧಿನೂ ಆಗುತ್ತೆ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ.